ಅವ್ರು ಕೇಳ್ತಾರೆ, ಎಲ್ಲಾ ತಾಲೂಕುಗಳಲ್ಲಿ ನಾನು ಕಾಣಿಸ್ಕೊಂಡಾಗ ನೀವೇ ಯಾಕೆ?
ನೀವ್ ಯಾರ ಜೊತೆ ಗುರುತಿಸ್ಕೊಂಡಿದ್ರೋ ಆತ ಇವತ್ತು ಮೂರು ಅತ್ಯಾಚಾರ ಪ್ರಕರಣದ ಆರೋಪಿ.
ದೇವರಾಜೇಗೌಡ್ರು ಒಂದು ಇದ್ರಲ್ಲಿ ಪ್ರೆಸ್ ಮೀಟ್ ಕರೆದ್ಬಿಟ್ಟು ಹೇಳ್ತಾರೆ, ಈ ತರ ಒಂದು ವಿಡಿಯೋಗಳಿದಾವೆ, ಈ ತರ ಪೆನ್ ಡ್ರೈವ್ ಇದೆ, ಸರ್ಕಾರ ಆಗ್ಲಿ ಅಥವಾ ಇವತ್ತೇನು ತಕ್ಷಣ ಎಸ್ ಐ ಟಿ ಹೈಯನ್ ಮಾಡಿದ್ರು ಹಂಗೇನೆ ಅವತ್ ಒಂದು ಜಸ್ಟ್ ಎನ್ಕ್ವೈರಿ ಮಾಡಿದಿದ್ರೆ.
ಹ್ಮ್ ಅವತ್ ನಿಮ್ ಪಕ್ಷದ ಹೈಕಮಾಂಡ್ ಎಚ್ಚೆತ್ಕೋಬೋದಾಗಿತ್ತಲ್ಲ, ಅವತ್ ನಿಮ್ ಪಕ್ಷದ ಮುಖಂಡರುಗಳು ಎಚ್ಚೆತ್ಕೋಬೋದಾಗಿತ್ತಲ್ಲ, ಪಕ್ಷಕ್ಕೆ ಇಷ್ಟು ಮುಜುಗರ ಆಗ್ತಾ ಇರ್ಲಿಲ್ವಲ್ಲ?
ಹೌದು,
ಕುತ್ಕೊಂಡು ಮಾತಾಡ್ತಾ ಇರೋದು ಎಸ್ ಐ ಟಿ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಅಕ್ಷತಾ ಅವರಿಗೆ ಟಾರ್ಗೆಟ್ ಮಾಡಿದ್ರ?
ನನ್ನ ಮೇಲೆ ಎರಡು ಎಫ್ ಐ ಆರ್ ಆಗಿದೆ.
ಹ್ಮ್
ಎರಡ್ ನೀವು ನೀವು ಮೊನ್ನೆ ಅದನ್ನ ರಿವೀಲ್ ಮಾಡಿದಿರ, ಎರಡು ಎಫ್ ಐ ಆರ್ ಆಗಿದೆ, ಕ್ರಿಮಿನಲ್ ಕೇಸ್ ಅದು. ಇಲ್ಲೇ ಡಿಫೀಟೆಡ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೂ ಒಂದಷ್ಟು ಕಾಂಪ್ಲಿಕೇಶನ್ ಆದಾಗ ಅದಾಗಿ ಸ್ವಲ್ಪ ದಿನಕ್ಕೆ ನಂಗೆ ನೋಟಿಸ್ ಬರುತ್ತೆ ಅನ್ಸುತ್ತೆ ಅಲ್ಲ ಇವರು ಕಾಂಗ್ರೆಸ್ ಅವ್ರು.
ಸೊ ಮುರಳಿ ಮೋಹನ್ ಅಷ್ಟು ಪ್ರಭಾವಿ ಇದಾರ? ಒಂದ್ ಎಸ್ ಐ ಟಿಯನ್ನ ನಡಗಿಸಿ ನಾಳೆ ಫೋನ್ ಮಾಡಿ ಕರೆದು ಅಕ್ಷತಾ ಕರೆದು ವಿಚಾರಣೆ ಮಾಡ್ಬೇಕು ಅಂತ ಹೇಳುವಷ್ಟು ಮುರಳಿ ಮೋಹನ್ ಸ್ಟ್ರಾಂಗೆಸ್ಟ್ ಲೀಡರ್ ಅಂತ ಒಪ್ಕೊಳ್ತಾ ಇದ್ದಾರೆ.
ಇಲ್ಲ, ನಾವು ನಾವು ಜನಗಳು ಮಾತ್ರ ಈಗ ಜನ
ಅವರು ಜೆಡಿಎಸ್ ಪಕ್ಷದಲ್ಲಿದ್ದಾರೆ, ಗ್ರಾಮ ಪಂಚಾಯತ್ ಜನಪ್ರತಿನಿಧಿ ಇದ್ದಾರೆ. ಕುಮಾರಸ್ವಾಮಿ ಅವರು ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಅಕ್ಷತಾ ಮೇಡಮ್ ಕುತ್ಕೊಂಡು ಸಿ ಬಿ ಐ ಅವರಿಗೆ ಇಂಥ ಪ್ರಕರಣದಲ್ಲಿ ಯಾರೋ ಒಬ್ಬನ ಕರ್ಕೊಂಡ್ಬಂದು ಸಿಕ್ಸು ಅಂತ ಹೇಳ್ಬಿಟ್ರೆ ನಾಳೆ ಮುರಳಿ ಮೋಹನ್ ಕರ್ಕೊಂಡು ಹೋಗ್ತಾರ ಅವರು?
ಅಂದ್ರೆ ಆಮೇಲೆ ನೀವು ನೀವು ಒಬ್ರು ಇವಾಗ ಟಿವಿ ಚಾನೆಲ್ ಇದ್ ಮಾಡ್ತಾ ಇದ್ದೀರಲ್ಲ, ನೀವೇ ಹೋಗಿ ಸಕಲೇಶ್ಪುರ ಭಾಗಗಳಲ್ಲಿ ಸರ್ವೆ ಮಾಡ್ಕೊ ಬನ್ನಿ, ಅವ್ರ ಬಗ್ಗೆ ಯಾವ ತರ ಮಾತಾಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ನಿಮ್ ಗ್ರಾಮ ಪಂಚಾಯತಿಯವರೇ ಯಾರೋ ಒಬ್ರ ಜೊತೆ ಮಾತಾಡ್ದೆ, ಅವ್ರು ಹೇಳ್ತಾ ಇದ್ರು, ಏ ಅಕ್ಷತಾ ಮೇಡಮ್ ಕಿರಿಕಪ್ಪ ಸಿಕ್ಕಾಬಟ್ಟೆ, ಎಲ್ಲ ವಿಚಾರಕ್ಕೂ ಕಿರಿಕ್ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಮ್ ನಾವು ಕಿರಿಕ್ ಅಂತಾನೆ ಅನ್ನಿಸ್ಕೊಳ್ಳೋದು.
ಹೌದಾ ಕಿರಿಕ ನೀವು? ಅವತ್ತೊಂದು ಗಂಭೀರ ಆರೋಪ ಮಾಡ್ತೀರಿ, ಅಲ್ಲಿ ಕ್ಯಾಮ್ರಾ ಆಫ್ ಮಾಡ್ಕೊಂಡಿದ್ರು ಅಂತ.
ಅಲ್ಲಿ ಹೌದು.
ನಮ್ ಸ್ಟುಡಿಯೋದಲ್ಲೂ ಕ್ಯಾಮ್ರಾ ಇದೆ ಮೇಡಮ್, ಆ ಕ್ಯಾಮ್ರಾ ಆನ್ ಆಗಿದೆಯಾ ಆಫ್ ಆಗಿದೆಯಾ ಅಂತ ಯಾವ ಮಾನದಂಡದಲ್ಲಿ ಕಂಡುಹಿಡಿತೀರಿ ಹೇಳಿ ನನಗೀಗ?
ಹ್ಮ್ ಇದ್ರಲ್ಲಿ ಎಸ್ I ಟಿಲಿ
S I T ತನಿಖೆ ನಡೀತಾ ಇರತಕ್ಕಂಥದ್ದು ಕರೆಕ್ಟ್ ಮಾರ್ಗದಲ್ಲಿ ಹೋಗ್ತಾ ಇದೆ ಅನ್ಸುತ್ತಾ ಇಲ್ವಾ ದಿಕ್ತಪ್ಪಿಟ್ಟಿದೆ ಅಂತ ಅನ್ಸುತ್ತಾ?
ದಿಕ್ ತಪ್ಪಿದೆ ಅಂತ ಹೇಳ್ತಿಲ್ಲ, ಅವ್ರವ್ರವ್ರ ಕೆಲ್ಸ ಮಾಡ್ತಿದ್ದಾರೆ, ಬೇರೆಯವ್ರ ತರ
ಹೊರಗಡೆ ಬಂದು ಮೀಡಿಯಾಗೆ ಎಕ್ಸ್ಪೋಸ್ ಮಾಡಿದಾಗ ನನ್ನ ಅರೆಸ್ಟ್ ಆಗೋದಿಲ್ಲ ನಾನು, ಅಥವಾ ಈ ಪ್ರಕರಣದಲ್ಲಿ ನಾನು ಸಿಲ್ಕ ಯಾವುದೇ ಪ್ರಮೇಯ ಬರಲ್ಲ ಅನ್ನೋ ಕಾರಣ ಇಟ್ಕೊಂಡು ದೂರದೃಷ್ಟಿಯಿಂದ ನೀವು ಆ ಥರ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರಿ.
ಅರೆಸ್ಟ್ ಆಗೋದು. ಹೌದು ಹೌದು ಹೌದು.